ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾಪನೆಯ ಕಾಮಗಾರಿಯನ್ನು ನಿಲ್ಲಿಸುವಂತೆ ಕೆಲ ಕಿಡಿಗೇಡಿಗಳು ಪುರಸಭೆಗೆ ಅರ್ಜಿ ನೀಡಿರುವ ಹಿನ್ನೆಲೆಯಲ್ಲಿ ಚನ್ನರಾಯಪಟ್ಟಣ ತಾಲೂಕು ದಲಿತ ಸಂಘಟನೆಯ ಮುಖಂಡರು ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಅವರಿಗೆ ಮನವಿ ಸಲ್ಲಿಸಿ ಕಾಮಗಾರಿಯನ್ನು ಯಥಾಪ್ರಕಾರ ಮುಂದುವರಿಸುವಂತೆ ಮನವಿ ಮಾಡಿದ್ದಾರೆ.
ನಾಗರಿಕ ಬಂಧುಗಳಿಗೂ ಈ ಮಾಧ್ಯಮ ಮೂಲಕ ತಿಳಿಯಪಡಿಸುವುದೇನೆಂದರೆ, ಏನು ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 12 ಅಡಿ ಪ್ರತಿಮೆ ರಾಜ್ಯದ ವಿಧಾನಸೌಧ ಬಿಟ್ಟರೆ ಚನ್ನರಾಯಪಟ್ಟಣದಲ್ಲೇ ಇದು ಎರಡನೇ ಪ್ರತಿಮೆ ಅಂಬೇಡ್ಕರ್ ಅವ್ರದ್ದು. ಆ ಪ್ರತಿಮೆಯನ್ನು ಸನ್ಮಾನ್ಯ ಶಾಸಕರು ತುಂಬ ಮುತುವರ್ಜಿ ವಹಿಸಿ ಮಾಡಿಸ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮೆಲ್ಲ ದಲಿತ ಪರ ಸಂಘಟನೆಗಳ ಹೋರಾಟಗಳಿದೆ, ನಮ್ಮೆಲ್ಲ ಹಿರಿಯ ಮುಖಂಡರುಗಳ ಹೋರಾಟಗಳು ಕೂಡ ಇದೆ. ಆದರೆ ಏನಿಲ್ಲಿ ಕಾಮಗಾರಿ ಟೆಂಡರ್ ಕರೀದೇನೆ ಪ್ರಾರಂಭಿಸಿದೆ ಅಂದ್ರೆ ಅಂತ ಹೇಳ್ತಿದ್ದಾರೆ. ಆ ಟೆಂಡರ್ ಕರೆದು 2-3 ತಿಂಗಳು 4 ತಿಂಗಳು ವಿಳಂಬ ಆಗೋದಕ್ಕಿಂತ ಮುಂಚೆನೆ ನಮ್ಮೆಲ್ಲರ ಮನವಿನ ಪರಿಗಣಿಸಿ ಮಾನ್ಯ ಶಾಸಕರು ಮತ್ತೆ ಪುರಸಭಾಧ್ಯಕ್ಷರು ತಾಲೂಕಾಡಳಿತ ಆದಷ್ಟು ಬೇಗನೆ ಪೂರ್ಣಗೊಳಿಸಬೇಕು ಅಂತ ಹೇಳಿ ಈ ಕಾಮಗಾರಿನ ಸ್ಟಾರ್ಟ್ ಮಾಡಿದ್ದಾರೆ. ನಾವುಗಳು ಕೂಡ ಸ್ಥಳದಲ್ಲಿದ್ದು ಉತ್ತಮ ಗುಣಮಟ್ಟದಿಂದ ಮಾಡಿ ಅಂತೇಳಿ ಅವರಿಗೆ ನಮ್ಮ ಕೆಲವು ಸಲಹೆಗಳನ್ನ ನೀಡಿ ನಾವು ಪ್ರತಿದಿನ ಕೂಡ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಕಾಮಗಾರಿನ ಮಾಡಿಸ್ತಾ ಇದೀವಿ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಆದಷ್ಟು ಬೇಗ ಆಗ್ಬೇಕು ಅನ್ನೋದು ಎಲ್ಲ ಚನ್ನರಾಯಪಟ್ಟಣದ ನಾಗರಿಕರ ಮನವಿ. ಹಾಗಾಗಿ ನೀವು ಯಾವುದೇ ರೀತಿಯ ಏನು ಮನವಿಗಳು ಕೊಟ್ಟರು ಆ ಮನವಿಗಳನ್ನ ಪರಿಗಣಿಸದೆ ನಮ್ಮೆಲ್ಲ ದಲಿತಗರ ಕುಲ ಹೋರಾಟಗಾರರದು ಏನಿದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಆದಷ್ಟು ಬೇಗ ಈ ಜಾಗದಲ್ಲಿ ಪ್ರತಿಷ್ಠಾಪನೆಗೊಳಿಸ್ಬೇಕು ಅನ್ನೋದೇ ನಮ್ಮೆಲ್ಲರ ಹೋರಾಟ ಜೊತೆಗೆ ಮನವಿ.
ಆಶೆ.
ಏನು ಈ ಬಾಬಾ ಸಾಹೇಬರ ಪ್ರತಿಮೆನ ಇದು ನಿಲ್ಸಕ್ಕಂತ ಸ್ಥಳನ ಶಿಲ್ಪಿ ಕೂಡ ಬಂದಿದ್ದಾರೆ. ಏನು ಅಂಬೇಡ್ಕರ್ ಅವರ ರೆಡಿ ಮಾಡಿರ್ತಕ್ಕಂಥ ಶಿವಕುಮಾರ್ ಸರ್ ಬಂದಿದ್ದಾರೆ, ಅವರು ಕೂಡ ನೋಡ್ತಾ ಇದ್ದಾರೆ ನೀವು ಮಾಡಿರೋದು ತುಂಬಾ ಗುಣಮಟ್ಟದಿಂದ ಕೂಡಿದೆ ಅಂತ ಹೇಳಿ. ಹಾಗಾಗಿ ಯಾವುದೇ ರೀತಿ ಇದಕ್ಕೆ ಕಿವಿಗೊಡದಲೆ ಇದೇನ್ ಕಾಮಗಾರಿ ಇದೆ ಅದು ಆದಷ್ಟು ಬೇಗ ಪೂರ್ಣಗೊಳಿಸಿ ಅಂಬೇಡ್ಕರ್ ಪ್ರತಿಮೆ ಸ್ಥಾಪಿಸಬೇಕು ಅಂತೇಳಿ ಆ ದಿನ ಪುರಸಭಾಧ್ಯಕ್ಷರಿಗೆ ನಮ್ಮ ಮನವಿ ಪತ್ರವನ್ನ ನೀಡಿದ್ದಾರೆ.
ಚನ್ನರಾಯಪಟ್ಟಣ ತಾಲೂಕು ಕಚೇರಿ ಆವರಣದಲ್ಲಿ ಏನು ಇವತ್ತು 12 ಅಡಿ ಡಾಕ್ಟರ್ ಬಾಬಾ ಸಾಹೇಬ್ ವಿಶ್ವರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪ್ರತಿಮೆ ಏನು ಆಗ್ತಾ ಇದೆ, ಅದಕ್ಕೆ ಕೆಲವರು ಕಿಡಿಗೇಡಿಗಳು ಏನು ಒಂದು ಕಾಮಗಾರಿನ ನೀವು ಟೆಂಡರ್ ಪ್ರಕ್ರಿಯೆ ಮಾಡ್ದೇನೆ ಏನಿವತ್ತು ಇಲ್ಲಿಗಲ್ ಆಗಿ ಮಾಡ್ತಾ ಇದೀರಿ ಅಂತೇಳಿ ಮನವಿ ಕೊಟ್ಟಿದ್ದಾರೆ. ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಬಾಬಾ ಸಾಹೇಬ್ರ ಪ್ರತಿಮೆ ನಮ್ಮ ಚನ್ನರಾಯಪಟ್ಟಣದಲ್ಲಿ ಆಗ್ತಾ ಇರೋದು ನಮಗೆಲ್ಲ ಹೆಮ್ಮೆ ತಂದಿರತಕ್ಕಂಥ ವಿಷಯ. ನಮ್ಮ ಕ್ಷೇತ್ರದ ಶಾಸಕರಾದ ನಮ್ಮ ಶಾಸಕರು ಆಧುನಿಕ ಭಗೀರಥ ನಮ್ಮ CN Balakrishna ಸಾಹೇಬರು ಬಹಳ ಮುತುವರ್ಜಿ ವಹಿಸಿ ಇವತ್ತು ನಮ್ಮ ಬಾಬಾ ಸಾಹೇಬ್ರ ಪ್ರತಿಮೆಯನ್ನ ಕಾಳಜಿಯಿಂದ ಮಾಡ್ತಾ ಇದ್ದಾರೆ. ನಾವು ಭೀಮ್ ಆರ್ಮಿ ವತಿಯಿಂದ ಅವ್ರಿಗೆ ಶುಭಾಶಯಗಳನ್ನ ಮತ್ತೆ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಯಾವುದೇ ರೀತಿಯ ವಿಳಂಬ ಆಗದೆ ದಯಮಾಡಿ ಆದಷ್ಟು ಬೇಗ ಕಾಮಗಾರಿ ಸಂಪೂರ್ಣವಾಗಿ ಮುಗಿಲಿ ಅಂತೇಳಿ ನಾವು ಪುರಸಭಾಧ್ಯಕ್ಷರಾದ ನಮ್ಮ ಮೋಹನ್ ಸರ್ ಅವರಲ್ಲಿ ವಿನಂತಿ ಮಾಡ್ತಾ, ಯಾವುದೇ ರೀತಿ ವಿಘ್ನಗಳು ಬಂದರೂ ನಾವು ನಿಮ್ಮ ಜೊತೆಗೆ ನಿಲ್ತೀವಿ. ದಯಮಾಡಿ ಆದಷ್ಟು ಬೇಗ ಕಾರ್ಯ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನು ನಿರ್ಮಾಣ ಮಾಡಬೇಕು ಅಂತ ಸುಮಾರು 25-30 ವರ್ಷಗಳಿಂದ ನಮ್ಮ ದಲಿತ ಪರ ಸಂಘಟನೆಗಳು ಮತ್ತು ನಗರದ ನಾಗರಿಕರು ಎಲ್ಲರಿಗೂ ಒತ್ತಾಯ ಮಾಡ್ತಾ ಒಂದು ಹಂತಕ್ಕೆ ಬಂದು ನಮ್ಮ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು ಬಾಲಣ್ಣನವರ ಒಂದು ಸಹಕಾರದಿಂದ ತಾಲೂಕಾ ಕಚೇರಿ ಮುಂದೆ ಒಂದು ಪ್ರತಿಮೆ, ಅಂಬೇಡ್ಕರ್ ಪ್ರತಿಮೆ ಸುಮಾರು 12 ಅಡಿ ಬಹುಶಃ ರಾಜ್ಯದಲ್ಲಿ ಎಲ್ಲಿಯೂ ಇಲ್ಲ ಅಂಥ ಪ್ರತಿಮೆಯನ್ನು ತಾಲೂಕು ಕಚೇರಿ ಮುಂದೆ ನಿರ್ಮಾಣ ಮಾಡ್ತಾ ಇರೋದು ತಮ್ಮೆಲ್ಲರಿಗೂ ಕೂಡ ಸಂತೋಷ. ಮತ್ತು ಏನೋ ಒಂದು ಏನೋ ಅಹವಾಲು ಕೊಟ್ಟವ್ರೆ, ಏನೋ ಮಾಹಿತಿ ಕೊಟ್ಟವ್ರೆ ಅಂತ ಅಂದರು, ಅದೆಲ್ಲ ಸತ್ಯಕ್ಕೂ ದೂರದ ವಿಚಾರ. ನಾವು ಜಿಲ್ಲಾಧಿಕಾರಿಗಳ ಅನುಮತಿ ತಗೊಂಡೇ ನಾವು ಇಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿದ್ದೀವಿ.
ದಿನಗಳ ಹಿಂದೆ ಕೆಲವರು ಕಿಡಿಗೇಡಿಗಳು ಅರ್ಜಿ ಕೊಟ್ಟಿರ್ತಾರೆ, ಕಾಮಗಾರಿ ಟೆಂಡರ್ಗಿಂತ ಮುಂಚೆನೇ ಪ್ರಾರಂಭವಾಗಿದೆ ಅಂತೇಳಿ. ನಾವು ಜೈ ಭೀಮ್ ಆರ್ಮಿ ಇವ್ರ ವತಿಯಿಂದ ಇದು ತುರ್ತಾಗಿ ಆಗಬೇಕು ಅಂತ ಜನಾಂಗದ ಜನ ಮತ್ತು ಸಾರ್ವಜನಿಕರಿಂದ ಬಂದ ಹಿನ್ನೆಲೆಯಲ್ಲಿ ಕಾಮಗಾರಿನ ಶುರು ಮಾಡಿಸಿರ್ತೀವಿ. ಈ ಕಾಮಗಾರಿ ತುಂಬ ಅಚ್ಚುಕಟ್ಟಾಗಿ, ತುಂಬ ವ್ಯವಸ್ಥಿತವಾಗಿ ಮತ್ತು ಕ್ವಾಲಿಟಿ ಗುಣಮಟ್ಟದಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ. ಕೆಲವು ಬದಲಾವಣೆಗಳು ಹೇಳಿದರು ನಮ್ಮ ಜಿಲ್ಲಾಧ್ಯಕ್ಷರು ಪ್ರಸನ್ನ ಅವರು, ತಾಲೂಕು ಅಧ್ಯಕ್ಷರು ಮಂಜುನಾಥ್ ಅವರು, ಇದು 20 mm ರಾಡ್ ಬೇಕು, ಸ್ವಲ್ಪ ಇದನ್ನು ಸೇರಿಸಿ ಇದು ಮಾಡಿ ಅನ್ನೋ ಉದ್ದೇಶ ಇಟ್ಕೊಂಡು ಅದನ್ನು ಕೂಡ ಈಗ ಅದನ್ನು ಚೇಂಜ್ ಮಾಡಿಸಿ ಉತ್ತಮ ಗುಣಮಟ್ಟದನ್ನು ನಾವು ಪುತ್ಥಳಿ ನಿರ್ಮಾಣಕ್ಕೆ ಬೇಸ್ಮೆಂಟ್ನ ರೆಡಿ ಮಾಡಿದ್ದೀವಿ. ಕೆಲವರು ತೊಂದರೆ ಕೊಡುವಂಥ ಸಂದರ್ಭದಲ್ಲಿ ನಿಮ್ಮೊಂದಿಗೆ ನಾವು ಇದ್ದೀವಿ ಅಂತೇಳಿ ಜೈ ಭೀಮ್ ಆರ್ಮಿ ವತಿಯಿಂದ ನಮಗೆ ಇದನ್ನು ಮನವಿ ಸಲ್ಲಿಸಿದ್ದಾರೆ. ಖಂಡಿತವಾಗ್ಲೂ ಇದನ್ನು ಅಚ್ಚುಕಟ್ಟಾಗಿ ಗುಣಮಟ್ಟದ ಕಾಮಗಾರಿನ ನಾವು ಮಾಡಿಕೊಡ್ತೀವಿ.